ನಮ್ಮ ಅತ್ತೆ ಅನ್ನೋದ್ರಾಗ ಏನೈತಿ? ಸ್ವತಃ ನನ್ನ ಗೆಳತಿ ನನ್ನ ಕೂಸ ನನ್ನ ಕೈಯಾಗ ಕೊಡ್ಲಿಲ್ಲ, ಮುಖಾರ ನೋಡ್ಲಿ ಹಂಗಾದ್ರ ಅಂತೇಳಿ ಮೋತಿ ತೋರಿಸ್ಲಿಲ್ಲ. ಬಂಜ್ ಅಂತೇಳಿ ಆಕಿಗೂ ಗೊತ್ತಾತ. ಮತ್ತು ನಮ್ಮ ಅತ್ತಿ ನನ್ನ ಬೈದ್ರಾಗ ಏನು ತಪ್ಪೈತಿ? ಹ್ಞೂ ನಮ್ಮ ಅತ್ತಿ ಹೇಳೋದನ್ನ ಕರೆ, ನನ್ನ ಗಂಡಗ ಮದ್ವೆ ಮಾಡ್ಬೇಕು, ಇಲ್ಲಂದ್ರ ಯಾರ ಕೂಸು ನನ್ನ ಕೈಯಾಗ ಕೊಡೋದಿಲ್ಲ, ಎಲ್ಲೂ ನನಗೆ ಕಿಮ್ಮತ್ತು ಇರೋದಿಲ್ಲ. ಆದ್ರೆ ಆಗೋತ್ಯಾಕಪ್ಪ ದೇವ್ರ, ನನ್ನ ಗಂಡಗ ಮದ್ವೆ ಮಾಡ್ತೇನೆ, ಹೆಣ್ಣಾಗಲಿ ಗಂಡ ಆಗಲಿ ಆಕಿ ಹೊಟ್ಯಾಗಾರ ಹುಟ್ಲಿ, ಯಾರ್ದಂತಾರ ರಗತ್ ನಮ್ದಲ್ಲ ಅದ. ಅವಾಗಾರ ಕೂಸ್ನ ಎತ್ಕೊಂಡ ಮುದ್ದಾಡ್ಬೋದು, ಹೆಂಗೆ ಬೇಕಂಗೆ ಪ್ರೀತಿ ಮಾಡ್ಬೋದಲ್ಲ. ಹೇಳ್ತಾನೆ ಇವಾಗ ಅವಂಗ, ಬರ್ಲಿ ಅವ ಮದ್ವೆ ಮಾಡ್ಕೋದವಳ ಅವನಿ ಅಂತೇಳಿ.
ಮಾಮ ಹಂಗೆಲ್ಲ ಬ್ರೇಕ್ ಆಗ್ಬೇಡ.
ಬಿರಕ್ ಹಾಕೋತ ನಂಗ ಟೈಮ್ ಇಲ್ಲ, ಕುರಿ ದಡ್ಡಿ ಬತ್ತು ಇಳಿ ನಾನು ಹೇಳಿ ಬರ್ತೈತಿ.
ಪ್ರೀತಿನ ಮಾಮ ಅಂತ ಮಾತಾಡಿದ್ರೆ ಹಂಗ್ಯಾಕ್ ಮಾಡ್ತೀನಿ ಕಾಗಿಗತ್ತೆ ನಂಗೆ
ಸರಿ,
ಮಾಮ.
ನೀ ಹಂಗ ಮುಟ್ಟಾಕಲ್ಲ ಹೋಗೋಕ ಹೋಗ್ಬೇಡ.
ಎದಕ್ಕ ಎದಕ್ ಮುಟ್ಬಾರ್ದ? ನೀನ ಮಾವ ಅದಿ ಏನ ಅತ್ತಿ
ಮಾವ ಮಾವ ಅನ್ನಕ್ ಹೋಗ್ಬೇಡ, ಅಣ್ಣ ಅನ್ನತ್ತು ಬಾ.
ಅವ್ವ ಅಣ್ಣ ಅನ್ಲಿ, ಅತ್ತಿ ಮಗ ಅದೀನಿ, ಮಾವ ಅನ್ಲಾರ್ದ ಅಣ್ಣ ಅನ್ಲೇನ?
ಹೋಗಿ ಆಕೆ ನಿಮ್ಮ ಅತ್ತಿಗೆ ಅತ್ತೆ ಹೋಗ್ನಿ, ಮುಟ್ಟಾಕ್ ಹೋಗ್ಬೇಡ ತೆಳಾತನ್ಲ.
ಹ್ಮ್ ಹಂಗೆಲ್ಲ ಮಾತಾಡ್ಬೇಡ. ನಾ ಮುಟ್ಟುತ್ತೇನೆ ನಮ್ಮ ನಮ್ಮ ಮಾವ ನೀನ.
ನಡಿ ವಜ್ಜೆ ಬತ್ ನಡಿ.
ಮಾವ ಬಾ
ಏ ಕೈ ಬಿಡ, ವಜ್ಜೆ ಬತ್ ನಡಿ. ನಂದ ಕೆಲಸ ಐತಿ, ಊರ ಹೋಗಿ ಬರ್ತು ನಡಿ.
ಮಾಮ, ಹಂಗೆಲ್ಲ ಬಾಳ್ಬೇಡ ಮಾಮ. ನೀನ್ ಹಂಗ್ ಮಾಡಿದಿ ಅಂದ್ರ ಮತ್ತ್ ನಾ ಹೊಳ್ ಹೋಗ್ತೇನೆ ನೋಡ.
ನಾ ನಿಮ್ಮ ಅತ್ತಿ ಕರ್ಸ್ಯಾಳ, ನಾ ಏನ್ ಬಾ ಅಂದಿಲ್ಲ ನಾನ್ ನಿನಗ.
ಚಸ್ಮಾರ ಹಾಕು, ಊರಿನ ಚಶ್ಮಾ
ಬೇಡ, ಅದೆಲ್ಲ ನಮಗ್ ಸಟ್ ಆಗಂಗಿಲ್ಲ, ನಡಿ.
ಪ್ಲೀಸ್ ಮಾಮ.
ಒಟ್ಟ ಬ್ಯಾಡ ತೆಳಾತನ
ಅಷ್ಟ್ ದೂರಿನ ಚಶ್ಮಾ ತಗೊಂಬಂದಿ ನನಗ್ ಚಂದ ಕಾಣತ್ತಂತ ಹೇಳಿ ಪ್ಲೀಸ್ ಹಾಕೋ ಮಾಮ.
ನಡಿ, ಅಲ್ಲಿ ವಜ್ಜಕ್ ನಡಿ. ಸರ್ ಬ್ಯಾಡ, ನಮಗೆಲ್ಲ ಸಟ್ ಆಗಂಗಿಲ್ಲ.
ನಮ್ಮ ಮಾವಲ್ಲ ನೀ, ಪ್ಲೀಸ್ ಒಂದ್ಸಲ ಒಂದ್ಸಲ ಹಾಕು, ಒಂದ್ಸಲ ಒಂದ್ಸಲ ಪ್ಲೀಸ್ ಪ್ಲೀಸ್.
ನೀ ಹಾಕ್, ಒಟ್ಟೆ ಕೆಲಸ ಆಗಲ್ಲ.
ಇಲ್ಲ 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 ಹಾಕೋ.
ಒಟ್ಟ ನೀ
ಯಾಕ ನೀನ್ ಏನ್ ಕೊಟ್ರೆ ಅಷ್ಟ ಹಾಕೋತೀನಿ ನಾ. ನಾ ಹಾಕೋ ಹಾಕೋ, ಇಡಿ ಇಡಿ.
ತಗದ್ ಒಡದ್ ಉಗಿತನ ಮತ್ತ ತೋನ್ ಸುಮ್ ತೊಂದ್ ನಡಿ ಮತ್ತ.
ಹಂಗೆಲ್ಲ ಮಾಡಿ ಅಂದ್ರೆ ಒಳ್ಳೆ ಹೋಗ್ತೇನೆ ನೋಡ ಮತ್ ನಾ ಊರಿಗೆ.
ಹೇ ತೊಂದ್ ನಡಿ.
ಏನ್ ಸಾಹೇಬ್ರು ಮಾವನ್ ಮಗಳನ್ನ ಕರ್ಕೊಂಡ್ ಬಂದನಂತ ಫುಲ್ ಜೋಸ್ದಾಗದಿರಿ.
ಹಂಗೇನಿಲ್ಲ ಬಿಡ ನೀನ.
ಹ್ಮ್ ಮತ್ತೆ ಹೆಂಗ?
ಇಲ್ಲಿ ನಿಮ್ಮ ಅತ್ತೆ ಕರ್ಸ್ಯಾಳ ನೋಡು.
ಯಾಕ್ ಕರ್ಸ್ಯಾರು?
ಯಾರಿಗ್ ಗೊತ್ತು?
ಮದ್ವಿ ಅಂತ.
ಎಲ್ಲಿ ಹೇಳ, ಯಾರಿಗ್ ಗೊತ್ತು? ನನಗೇನು ಹೇಳಿಲ್ಲ ಅದು.
ಮತ್ತ್ಯಾಕ್ ನಾಟಕ ಮಾಡ್ತಿ ಬಿಡ. ಹೋಗ್ ಕರ್ಕೊಂಡ್ ಬಂದಿದ್ದ ಕರೆ ಐತಿ, ನಿಮ್ಮ ಅವ್ವನ್ ಮಾತ್ ಕೇಳಿದ್ದ ಕರೆ ಐತಿ, ಆದ್ರ ಆಗವತ್ಯಾಕ?
ಇದನ್ನ ಯಾಕೆ ಮಾಡತ್ತಿ? ನಾ ಏನ್ ಆಕಿನ ಕರ್ ಕರಸು ಅಂದಿಲ್ಲ.
ಹ್ಮ್
ತಾನ ಫೋನ್ ಹಚ್ಚಿ ಹೇಳ್ಯಾಳತ್ತ. ಈಗ ಬಂದಾಗ ಕರ್ಕೊ ಬರಕ್ ಬಂದಳು, ಈಗ ಹೋಗಿ ಕರ್ಕೊ ಬಂದು ಇಳಿಸೇನಿ.
ಹೋಗುದ್ ಒಂದ್ ಮಾತ್ ಹೇಳಿಲ್ಲಲ್ಲ ನಂಗ, ಯಾಕ್ ಬರಾತಾಳು ಕರ್ಕೊಂಡ್ ಬರ್ತಾನ ಅಂತ ಹೇಳಿ.
ನೀ ನೀರ್ ಹೋಗಿದ್ಲ, ನಾ ಇಲ್ಲಿ ವಜ್ಜದಾಗ ಎಲ್ಲಿದ್ದೆ?
ಹತ್ತು ಸಲ ತಂದ್ ಹತ್ತು ಸಲ ಹತ್ತು ಕೊಡ ಸುರಿ ಹೋದಿನ. ಈಗ ನಾಲ್ಕೈದು ಸಲ ನನ್ ಮುಂದ ಕಣ್ ಮುಂದ ಬಂದಿ, ಒಂದ್ ಮಾತ್ ನನಗ ಹೊಂಟೆ ನಿಮ್ಮ ಮಾವನ್ ಮಗಳು ಬಂದಾಳ ಕರಿಯಾಕಂತ ಒಂದ್ ಮಾತ್ ಹೇಳಿಲ್ಲ ನಂಗ್ ನೀ. ಎಂತದ್ರ ಮನಸೈತ್ರ ನಿಂದ? ನಾ ಏನ್ ನಿಂಗೇನ್ ಮದ್ವಿ ಮಾಡ್ಕೊಳಕ್ ಬ್ಯಾಡ್ದನೋ ಮಟ್ಕೊಳಕ್ ಬ್ಯಾಡ್ದನೋ ಕೇಳ್ ಹೋಗ್ಬೇಕಂತಾರ ಅನ್ಸುದಿಲ್ಲ.
ಹಂಗ ಅವಸರ್ನಾಗ ಹೋದ್ನಿ, ನೀರ್ ತರಾಕ್ ಹೋಗಿದ್ದೆ.
ಓ ಪಾಪ ಕರ್ಕೊಂಬರೋ ಅವಸರಾಗ ಹೋದೆನ.
ಅವ್ವ ಬೇಯಾತೇಳಿ ಹೊಳೆ ದೌಟ್ ಹೋಗ್ ದೌಟ್ ಹೋಗತ್ತೇಳಿ.
ಆಯ್ತ, ನಾನೇನ್ ಬೇದಿಲ್ಲ ನಿನಗ, ನಿಮ್ಮ ಅವ್ವ ಅಟ್ಟ ಬೇದಾಳ. ನಾ ಏನಾರ ಅಂದೇನ ನಿನಗ? ಹ್ಮ್ ಒಂದ್ ಮಾತ್ರ ಸತಿಪತಿ ಅನ್ಸ್ಕೊಂಡ್ ಬಂದೆ ನಿನಗ, ಅಲ್ಲಿಂದ ಕಟ್ಕೊಂಡ್ ಬಂದೆ. ನೀ ಒಂದ್ ಮಾತ್ ಹಿಂಗಿಂಗ ಹೊಂಟೇನು ಮಾವನ್ ಮಗಳು ಬಂದಾಗ ಕರಿಯಾಕಂತಂದ್ರ ನಾ ಬ್ಯಾಡ ಹೋಗ್ಬೇಡ ಅಂತೀನಿ ನಿನಗ.
ಏನ್ ಅಂತಿರ್ಕಿಲ್ಲ ಬಿಡ, ನಾನ ಅವಸರ ದೌಟ್ ಆತ ನೀ ನೀರ್ ತರಾಕ್ ಅಂತ ಸುಮ್ ಹೋಗ್ಬಿಟ್ ನಾನು.
ಮತ್ತ ಆಯ್ತ್ ತಗೋ, ಇಲ್ಲಿ ಊರಾಗ ಹೊಂಟಿಯ
ಊರಾರ ಕೆಲಸ ಹೋಗಿ ಬರ್ತಾನ.
ಹೋಗ್ಬ.
ಆಕಿ ಬಂದಾಳ ಅಂತೇಳಿ ನಿನ್ ಮ್ಯಾಲ ನಾನು ಇದನ್ನ ಮಾಡ್ಕೊಂಡಿಲ್ಲ. ನಾನ್ ನಿನ್ ಮ್ಯಾಲ ಪ್ರೀತಿ ಐತಿ, ನಿನ್ ಮ್ಯಾ ನಿನ್ ಮ್ಯಾಲ ನನ್ನ ಜೀವ.
ನನ್ ಮ್ಯಾಲ ಪ್ರೀತಿ ನನ್ ಮ್ಯಾಲ ಜೀವ ಇದ್ದಿದ್ರ ಆಕಿ ಬಂದಾಳ ಕರಿಯಾಕ್ ಹೊಂಟಾನ ಕರ್ಕೊಂಡ್ ಬರ್ತಾನ ಮಾವನ್ ಮಗಳ ಅಂತ ಹೇಳಿ ಒಂದ್ ಮಾತ್ ಹೇಳ್ದ ಹೋಗಿದ್ಯಾ ನನಗ್ ನೀನ?
ನೀ ಹೇಳಿ ಹೋಗ್ಬೇಕಂತ ಅವಾಗ ಹೇಳ, ಅಕ್ಕಿ ಏನ್ ಹೇಳೋಕೆ ಹೊಕ್ಕಿಲ್ಲ ಅಂತೇಳಿ ಬೇಯ ಅಂತ ಸುಮ್ಮ ಹೋಗ್ಯಾನ.
ಓ ಆಕಿಗೇನ್ ಹೇಳುಕಿ, ಅದೇನ್ ನಾಯಿ ನೀರಿಗ್ ಹೋಗೈತಿ, ಅದನ್ನ ಏನ್ ಮಾಡ್ತಿ, ನೀ ಹೋಗ ನಿಮ್ ಮಾವನ್ ಮಗಳನ್ ಕರ್ಕೊಂಬಾ ಅಂತಂದ್ರಲ್ಲ.
ಹಂಗ ಅಂದಿಲ್ಲ, ಅಕ್ಕಿ ಐತಿ ಲೇಟ್ ಆಕೈತಿ ಹೋಗೋಣ ಅಂತ ಹೋಗಿನಿ.
ಊರಾಗ ಹೊಂಟಿ ಹೋಗ್ ಬರೋ.
ಹ್ಮ್ ಹೋಗಿ ಬರ್ತಂತ.
ಕಡ್ಡಿ ಪುಟಿಗೆ ತಗೊಂಬರ್ ಬರುವಾಗ ನಾನ್ ಬತ್ತಿಲ್ ನೋಡೊಂದೇಡ. ಕಡ್ಡಿ ಪುಟಿಗೆರ ಯಾಕ್ ಬೇಕು ಹೋಗ್ರಿ, ಆಲ್ರೆಡಿ ತಂದ್ ಕ್ಯಾಸ ಬೆಂಕಿನ ಹಚ್ಚ ಹೊಂಟಿರಿ ಮನ್ಯಾಗ. ನಮ್ಮ ಅತ್ತಿ ಹೆಂಗ್ ತಿಳಿದ ನನ್ ಮುಂದ ಕರ್ಸಾತಾಳು. ಮದ್ವಿ ಮಾಡಾಕಿದ್ರ ಸುಮ್ಮ ತುಡ್ಗಿಲ್ಯಾರ ಮಾಡ್ಕೊಂಬರ್ತದ, ನಿಗ್ಗಿರುದಿಲ್ಲ. ಈಗ ತಂದಕ್ಕಿನ ನನ್ ಕಣ್ಣು ಉಜ್ರ ನನ್ ಗಂಡನ್ ಜೊತೆ ಅಡ್ಡಾಡಕ್ ಬಿಟ್ರ ಮನಸ್ಸಿಗ್ ನನಗ್ ನೋವ್ ಆಗುದಿಲ್ಲ. ಹೆಂಗ್ ಯೋಚನೆ ಮಾಡ್ತಾಳ ಯಾಂಬಲ್ ನಮ್ಮತ್ತಿ. ಏನ್ ಮಾಡಿರಿ ಏನ್ ಆಕತಿ, ಅಕ್ಕಿ ಒಂದ್ ಹೆಣ್ಣ ಜೀವ ಯಾವ ಹೆಂಡತಿ ಸಹಿಸ್ಕೊತಾಳ ಅಕ್ಕಿ ಗಂಡನ್ ಜೊತೆ ಬ್ಯಾರೆ ಹುಡುಗಿ ಅಡ್ಡಾಡೋದ? ದೇವ್ರ ನಂದ್ ಎಂತ ತಂದಿಟ್ಟ ನೋಡ, ನಾ ಜೀವಂತ ಇರಕ್ಕಾಗ್ಲಿ ನನ್ ಗಂಡನ್ ಜೊತಿ ಬ್ಯಾರೆದಕ್ಕಿನ ಅಡ್ಡಾಡಕ್ ಹಚ್ಚಾತಾನ.
ಎಲ್ಲದಕ್ಕೂ ಕೇಳ್ಕೊಂಡ್ ಬರ್ಬೇಕಂತ. ಅದ್ರಾಗ ನಾ ಕಟ್ಕೊಂಡ್ ಗಂಡ ನಮ್ ಜೊತೆ ಚಂದಂಗ ಸಾಯುತನ ನಮ್ ಜೋಡಿ ಇರ್ಬೇಕಂದ್ರ ಇನ್ನೂ ಜಾಸ್ತಿನೇ ಕೇಳ್ಕೊಂಡ್ ಬರ್ಬೇಕಂತ. ಆದ್ರ ಏನ್ ಮಾಡೋದ, ದೇವ್ರ ನನಗ ನಿನ್ ಹಣೆ ಬರ್ದಾಗ ಅರ್ಧ ಕನ್ನ ಗಂಡನ್ ಬಿಟ್ಟು ದೂರ ಇರುವ, ಜೀವಂತ ಇದ್ರೂನು ದೂರ ಇರ್ನಿ ಅಂತೇಳಿ ಬರ್ದ ಕಳ್ಸ್ಯಾನ. ಏನೇನ್ ಹಾಸ್ತಾನ ಹಾಚಲ್ ಬೀರಪ್ಪಜ್ಜ.
ಅವ್ವ ಬಿಸಿಲಾಗ ಬಂತಲ್ಲ ಯವ್ವ ನನ್ ಕೂಸ ಆಗ ದೌಡ ಹೊತ್ತುಟ್ಲೆ ಹೋಗ ಅನ್ ನೋಡ ಅವಾಗ.
ಐ ಅತ್ತಿ,
ಯವ್ವ ನಾವಲ್ಲಿ ಬಂದೆವ್ವ, ಒಯ್ಯವ್ವ ಆರಾಮದೇವ್ವ?
ಅವ ಅತ್ತಿ ಆರಾಮದೇ ನೋಡ ಅತ್ತಿ.
ವಾ ನಾವಲ್ಲಿ ಯವ್ವ ಯವ್ವ ಬಿಸಿಲಾಗ ಬಂದೆ ನನ್ ಬಂಗಾರಿ, ನೀನ್ ನೋಡು ಎಷ್ಟು ಅಂತೀರಿ ಏನೋ ಯವ್ವ ನೀನು.
ಹ್ಮ್ ಬಿಸಿಲು ಬಾಳ ಐತವ ನಿಮ್ ಊರಾಗ.
ನಾನು ದೌಡ ಹೋಗಂತ ಹೇಳಿದೆ ನಾವು ಬಿಂಸಿಗೆ ಲಘು ಕರ್ಕೊಂಬರೋಗಪ್ಪ. ಯೋ ಬಾಳೋ ತೆಗಿತ್ತು ಬಂದನಿ.
ಎಷ್ಟ ಟೈಮ್ ಅಂದ್ರ ಬೆಳಗ್ಗೆ ಹತ್ತಕ್ಕ ಬಂದ್ ನಿಂತೇನ್ ನಾನು. ಮಾವ್ ಬರೋದ್ ಲೇಟ್ ಆಗಿ ಬಂದ.
ಅಯ್ಯೋ ನಾಗ ಬಡ್ಕೊನಿ ಆ ರೊಟ್ಟಿ ಹಿಟ್ಟು ಕೈ ತಕೊಂಡಾಕೆ ಹೋಗಪ್ಪ ಹೋಗು ಅಂದ್ರ ನಾ ಯಾಕಂದ್ರ ನೋಡ ಅವ್ನ ಬಾಯಾಗ ಸಗನ ಹಾಕಲಿ ಒಂದ ಬಾ ಸುಮಾರ ಹುಡುಗ.
ಕರ್ಕೊಂಡ್ ಬಂದಂಗ್ ಬಂದಾನ ಅಲ್ಲಿಂದ ಪ್ರೀತಿಯಿಂದ ಮಾತಾಡೋದ ಹಚ್ಚ ಹುಚ್ಚ ಹಚ್ಚ ಹುಚ್ಚ ಮಾಡಾದ ನಾವ್ ನಂಗ ಸಿಟ್ ಸಿಟ್ ಬರ.
ಹಾ ಅಂದ ಬರ್ಲಿಕಪ್ಪ ಕುರಿ ಹೋಗ್ಯಾನವ ಒಂದಿಟ ಬರ್ಲಿ ಅವ, ಆ ಬರ್ಲಿ ಅವನ ಸುತ್ತ ಜಾಡಸ್ತಾನಂತ ಅವನು.
ಹ್ಮ್ ನಾ ಅಲ್ಲಿಂದ ಎಷ್ಟು ಪ್ರೀತಿಯಿಂದ ಬಂದೇನ್ ಗೊತ್ತ ಮಾವನ್ ಸಲುವಾಗ.
ಹ್ಮ್ ನಮ್ಮವ್ವ ಎಷ್ಟು ದಕ್ಕಿಗಿದೀವ ನಮ್ ಬಂಗಾರದ ವಾಚಲಿ ವಾಚಲಿ ನಮ್ಮ ಅಣ್ಣನ ಮಗಳ. ಹ್ಮ್ ಬಾ.
ಈಗ ಬಂದಪ್ಪಿ.
ಹ್ಮ್ ಈಗ ಬಂದಳವ ಅದ ಈಗ ಬಂತು ನೋಡಿವ, ಬಿಸಿಲು ಆಗ ಬಂದತಿವ ನೋಡಿ. ಅಟ್ ಚಾದ ಮಾಡ್ ಬಾ, ದೌಡ್ ಬಾ ನಡಿವ, ಬಿಸಿಲು ಬಂದು ಕಟ್ಟ ಬಿಸಿಲು ಯವ್ವ. ಬಾ ಲಗ್ಗ ಬಾ.
ಹ್ಮ್ ಒಂದ್ ಬೆಳಗಿಂದ ಎದ್ದಾಗಿಂದ ಕೆಲ್ಸ ಮಾಡತಾನ. ಬಿಸ್ಲಾಗ ಎರಡು ಕಿಲೋಮೀಟರ್ನ ನೀರ್ ತರತಾನೆ. ಬಿಸ್ಲಾ ನೀರ್ ತಂದಿವ, ಹೊಟ್ಟಿಗೆ ಏನಾರ ತಿನ್ನ, ತಿಂದ ಕ್ಯಾಸ್ ನೀರ್ ತಗೊಂಬಾ ಅಂತ ಹೊಳ್ ನಮ್ಮ ಅತ್ತಿ. ಆಕಿ ಬಿಸ್ಲಾಗಿಂದ ಬಂದ್ಲಂತ, ಆಕಿ ಬಿಸಿಲು ಹತ್ತೈತಂತ, ಚಾ ಕಾಶ್ ಕೊಡ್ಬೇಕಂತ, ಏನಾರ ಮಾಡ್ಬೇಕಂತ. ಈ ಹೊಟ್ಟೆ ಹಸ್ತೈತಿ ಇಲ್ಲ ಅಂತ ಕೇಳಾರಿಲ್ಲ. ಊರಿಂತ ಬರ್ಗೊಡ್ದ ಎಲ್ಲಾರು ಜೀವ್ ಮಾಡಾರ ಅದಾರ. ನಡಿಲ್ ನಡಿಲ್, ಏನೇನ್ ಹಸ್ತತ್ ಹಸಲ್ ದೇವ್ರ.
ಬಂದ ನೋಡಿ. ಆತಲ್ವಾ ನಿಂದ?
ಹಾ,
ಆ ಹುಡುಗಿ ಹಸಿರು ಬಂದಾಕತಿ ಏನ್ರ ಮಾಡ ಚಾ ಕಾಸ.
ಸಾಲಿ ಕಲಿಯಾಕಿದ್ಲೇನ್ರಿ ಅತ್ತಿಕಿ?
ಆಕಿ ಸಾಲಿ ಕಲಿಯಾಕನ ಇದ್ಲು, ಈ ಸಾಲಿ ಮೋತಿನ ಇಲ್ಲೇ ಇರ್ತಾಳ.
ಹೌದಾ?
ಹಾ
ಓ, ಇಷ್ಟೆಲ್ಲಾ ಸಾಲಿ ಕಲ್ದ್ ಕುರಿಯಾಗ ಹೆಂಗಿರ್ತೀವ ನೀನ?
ಅಭ್ಯಾಸ ಮಾಡ್ಕೋಬೇಕಲ್ಲ.
ನೀ ಅಂತಿ ನೋಡ, ಮಗ ನೀ ಬಂದ್ ಜೋಡಿ ಅದಿ. ಆಕಿನ ಮೊದಲು ಮಾಡ್ಕೊ ಅಂತ ಅನ್ನೆ, ಮಾಡ್ಕೊ ಅಂದ್ರ ನಾ ಯಾಕ ಅನ್ಲಿಕ್ಕಿ.
ಏನ್ ಸುಮ್ನೆ ನನಗೂ ನಮ್ಮ ಮಾವ ಅಂದ್ರ ಬಾಳ ಇಷ್ಟ.
ಮಣ್ತುಂಬ ಮಕ್ಕಳ ಹಾಕಿದ್ದು ಮದ್ವಿ ಮಾಡ್ಕೊಂಡಿದ್ರು.
ಆರ್ ವರ್ಷ ಶಾಲಿ ಕಲ್ಯಾಕ್ ಹೋಗಿದ್ಯಲ್ಲ, ಅದಕ್ಕ ನಿಂಗ್ ನಡಕ ಕಟ್ಟ್ಯಾರ ಅವ್ರ. ಏನ್ ಮಾಡುದ
ನೀವು ಅಂದಿದ್ರ ಆಗ ಮುಗದ್ ಹೊಕ್ಕೆತ್ತ, ನೀನ್ ಆಗ ಇದ್ರ ಮಾಡಿದಿ.
ಈಗಾದ್ರೆ ಏನ ತಗೋಬೆ.
ಕಬ್ಗ ಬಂಗಾರ ಅಂತ ಎರಡ್ ಮಕ್ಕಳು ಹಾಕಿದ್ದಿ, ಎತ್ಕೊಂಡ್ ಆಡಿಸ್ಕೊಂತ ಕುಂಡಿರ್ತೀನಿ. ನಂದೊಂದ್ ಹಣೆ ಬಾರ ಎಲ್ಲಿ ಹೋಗೈತೆ ನೋಡ್ದ, ಇನ್ನ ಬರ್ವಾರ
ಇಲ್ಲೇ ಎಲ್ಲೇ ಹೋಗಿರ್ಬೋದಲ್ಲ.
ಎಲ್ಲಿ ಏನ ಯಾವ ಕುಂತ ಬಿಡ್ದ ನಿನ್ನ.
ಎಷ್ಟೊತ್ತಿಗೆ ಬರ್ತಾನ ಬಿ ಅವ?
ಏ ಏನ್ರ ತಿನ್ನಾಕ ಮಾಡ್ಯ ಹುಡುಗಿ, ಕುಂತರ ಸಾಕು ಕುಂತ ಬಿಡ್ದ ಹಂಗ. ದಗದ ಬಗಸಲ್ಲ ಏನಿಲ್ಲ ನೋಡ್. ಅವ್ ಎರಡು ನೀರ್ ನೀರ್ ತಗೊಂಡ್ ಯಾರಿಗ ಇಟ್ಟು ಬಿಡ್ತಾಳ, ಆತಂದ್ ಎರಡು ನೀರ್ ತಂದಳ ಮುಗಿದ್ದಾಗದ. ಇನ್ನೂ ಊಟ ಮಾಡಿಲ್ಲ,
ಅಡ್ಗಿ ಮಾಡಿಲ್ಲ ಇನ್ನು?
ಮಾಡಿದಾಳ. ನಾನ ಹಂಗಾರ ನೀ ಬರೋ ಮಟ ಅದ್ ಕುಂತೇನೆ.
ನಿಮಗಂದ ನಾ ಏನ್ ಮಾಡ್ಲಿ? ದೇವ್ರಿಗೆ ಅನ್ಬೇಕು, ಇಲ್ಲಾಂದ್ರ ನನ್ ತವ್ರ ಮನ್ಯಾನವ್ರಿಗೆ ಅನ್ಬೇಕು. ಎಷ್ಟ್ ಚಂದ ಅಂತಾರಲ್ಲ, ಆಕಿ ಮನ್ಸಿಗ್ ನೋವದಿತ್ತ ಹೆಂಗ ಏನ ಆಕಿಗೆ ಅನ್ಬೇಕು ಅನ್ಬಾರ್ದು ಅಂತ ಯೋಚನೆ ಮಾಡೋದ್ ಗೊತ್ತಿಲ್ಲಲ್ಲ ಇವ್ರಿಗೆ. ಕಡಾ ಖಂಡಿತವಾಗಿ ಅಂತಾರ, ಏ ಈಕಿನ ಮಾಡ್ಕೊಂಡ್ ಬರಾರಿದ್ದೀವಿ, ಮಿಸ್ ಆಗಿ ನೀನ್ ಮಾಡ್ಕೊಂಡ್ ಬಂದೀವಿ ಅಂತ. ಅದನ್ನ ಅಟ್ಟ ಅನ್ವಾಕ ನಮ್ಮ ಅತ್ತಿ ಎಷ್ಟ್ ಚಂದ ಅಂತಾಳಲ್ಲ, ಹ್ಮ್ ಮನ್ ತುಂಬಾ ಮಕ್ಳ ಆಡ್ತಿದ್ದು, ಮನ್ ತುಂಬಾ ಮಕ್ಳ ಆಡ್ತಿದ್ದು ಅಂತ. ಎಷ್ಟ್ ದಿನ ಅಂತ ಅನ್ಸ್ಬೋದು ಮನ್ ತುಂಬಾ ಮಕ್ಳ ಮಕ್ಳ. ಮದ್ವಿ ಮಾಡಾಕಂತ ಕರ್ಕೊಂಡ್ ಬಂದಾರಲ್ಲ, ಮಾಡ್ಲಿ ಮದ್ವಿ. ಅಕ್ಕಿ ಹೊಟ್ಟೆಗಾರ ಹುಡ್ತಾವಲ್ಲ, ಅವಾಗಾರ ಅಷ್ಟ್ ಸಮಾಧಾನ ಆದಾರ ನೋಡುನ ಅವ್ರು.
ಹೊಟ್ಟೆ ತುಂಬ ತಿಂದಿಲ್ಲ? ಹಾ ಹ್ಮ್ ಆತಿ.
ಹ್ಮ್ ತಿಂದೆ ಅಮ್ಮ, ನಾಷ್ಟಾ ಮಾಡಿ ಕುಂತೇನಿ, ಮಾವ ಇನ್ನಾದ್ರೂ ಬರ್ವಲ್ಲ.
ಇನ್ನ ಮ್ಯಾಲ ನಿನಗೊಂದ್ ಹೇಳ್ತಾನ, ಹಲ್ಲಾ ಸಲ್ಲಾ ಹಲ್ಲಾ ಸಲ್ಲಾ ಎಮ್ಮ ಅನ್ಬೇಡ ನನಗ. ಅತ್ತಿ ಅಣ್ಣ,
ಅತ್ತಿ
ಹಾ ಅತ್ತಿ ಅಂತ ಕರಿ. ದ ಯವ್ವ, ಈ ವರಿ ಪೆಟ್ಟು ಪೆಟ್ಟಾಗಿದಾವು, ಮೊದ್ಲ ಕ್ಯಾಟ ಬಿಸಿಲ, ಇವ್ನ್ ತೆಗೆದು ಬೇರೆ ಅರ್ಬಿ ಹಾಕೋ ನಡಿ ನಡಿ ಹೋಗೋಣ. ಅದ್ ಬೆಳಿಕೋತ ನಡಿ, ಎಲ್ಲ ನಾವು ಹಸನ್ ಮಾಡ್ಕೋತ ಬಾ. ನಾವ್ ಇದ್ರ ಮತ್ತೆ ಎಲ್ಲಿ ನಿನ್ ಕೈ ಸುದ್ರ ನಡಿ, ತೆಗೆದು ಅರ್ಬಿ ಹಾಕೋ ನಡಿ.
ನಾಳಿದ್ರ.
ಆತಿ ಮೇವ್ ಕೊಟ್ಟದಿನ ಆತ ಆತಿ ನಿನಗೊಂದ್ ಹೇಳ್ತಾನ, ಬಾ ಇಲ್ಲಿ ತುತ್ತು.
ಆತ್ರಿ ಅತ್ತಿ.
ಈಗ ನನ್ ಸೊಸಿ ಬಂದಾಳ. ಅಕಸ್ಮಾತ್ ನನ್ನ ಮಗ ನಿಂಬಾಲಿ ಕುಂತಾಗ ಏನ್ ಅನ್ನೋಂಗಿಲ್ಲ, ನನ್ನ ಮಗ ನಿಂಬಲ್ಲಿ ಅಡ್ಡಾಡ್ರಿ ಏನ್ ಅನ್ನೋಂಗಿಲ್ಲ, ನನ್ನ ಮಗ ನಿಂಬಲ್ಲಿ ಮಾತಾಡ್ರಿ ಏನ್ ಅನ್ನೋಂಗಿಲ್ಲ. ಏನಾರ ನೀ ಎಲ್ಲಾರು ಉಸಾಬರಿದಿ, ಯಾಕೆ ಕುಂತಿದ್ದಿ, ಯಾಕೆ ನಿಂತಿದ್ದಿ, ಆಕಿ ಹಿಂಬಾಲಿ ಯಾಕೆ ಮಾತಾಡ್, ನನ್ನ ಮಗ ಏನ್ರ ಹೇಳಿದಿ ಅಂದ್ರ ನಿನ್ನ ಮಾತು ಹೆಂಗ ಮಾಡ್ತಾರ ನೋಡ್ಬೇಕಾರ.
ಅಲ್ರಿ ಅತ್ತಿಯ, ನಿಮ್ ಮನಸ್ಸರ ಹೆಂಗೈತ್ರಿ? ಆ ನನ್ನ ಗಂಡ ಜೋಡಿ ಬ್ಯಾರದೇ ಕುಂತ ಅಂತಂದ್ರ ನಂಗ್ ತ್ರಾಸ ಆಗುದಿಲ್ರಿ.
ಏಯ್, ನಿನ್ನ ಗಂಡ ನಿಂಬಲ್ಲಿ ಕುಂತ ಅಂದ್ರ ಸುಸಿ ಆಕೆ, ಕುಂಡ್ರಾಕೆ ನಿಂದ್ರಾಕೆ ಆಕೆ, ಇನ್ ಮೇಲೆ ಕುಂಡ್ರಾಕೆ ನಿಂದ್ರಾಕೆ ಅಡ್ಡಾಡಕೆ ಆಕೆ.
ನನ್ ಮುಂದ್ ಕೂತ್ರ ನಂಗ್ ತ್ರಾಸ ಆಕತ್ರಿ. ಕಣ್ ಮಾರಿ ಮನ್ ಮಾರಿ ಅತ್ತಾಗ ಎತ್ತಾರ ಹೋಗ್ ಕುಂಡ್ರ ಅಂತ ಹೇಳ್ರಿ.
ಯಾಕೆ ಕುಂಡ್ರದ ಕಣ್ಮರಿ ಮನ್ಮರಿ? ಅಲ್ಲಿ ಅಕ್ಕಿ ಮೇಲೆ ಕುಂತ್ರ ಏನಾತೆ? ಕುಂತ್ರ ನಾತಿ ನೀ ಒಂದ್ ಅದಿ ಹಿಂಗ ಒಂದ್ ಹಡಿಲಿಲ್ಲ ಹಿಂಗಲಿಲ್ಲ ಏನು ಮಾಡ್ಲಿಲ್ಲ.
ಅತ್ತಿರಿ ಏನ್ರಿ ನಿಮ್ದು ಮನ್ಸರ ಐತೇನ್ರಿ? ಅಟ್ಟಿ ಕಿಟ್ಟ ಕಟ್ಟಿ ಕಿಟ್ಕ ಬರ ಬೈದ ಮಾಡ್ತೀರಲ್ರಿ ನನ್ನ.
ಬೇದ ಅಲ್ಲ, ನೀ ಹೆಂಗ ಮಾಡ್ತಿ? ಈಗ ಆಕೆ ಯಾಕೆ ಮಾತಾಡ್ತಾಳು, ಆಕೆ ಯಾಕೆ ಕುಂಡಿರ್ತಾಳು ಅಂದ್ರೆ ಏನನ್ನ ಮಾತ?
ಹೌದ್ ಮತ್ತ ನನ್ ಗಂಡದನ್ರಿ ಅವ.
ಹೋದ್ರ ಸಸಿ ಯಾಕೆ ಕುಂಡ್ರಾಕೆ ನಿಂದ್ರಾಕೆ ಮಾತಾಡಕ್ಕೆ ಅಡ್ಡಾಡಕ್ಕೆ ಏನ್ ಮಾಡ್ಕೋತಿ ಮಾಡ್ಕೋ. ನಿನಗ ಒಮ್ಮೆ ಅಂದ್ರಟ ಹಸರಿ ಅಂದ್ರಟ ಒಮ್ಮೆ ಎಲ್ಲ ಮುಗಿದು ಹೋತಿ.
ನನಗೇನು ಮಾಡ್ಕೊಳಕ್ ಆಗುದಿಲ್ರಿ ಅತ್ತಿ, ಕಣ್ಣಿನ ನೋಡ್ಬೇಕಷ್ಟ ನಾನ. ನನ್ ಕೈಯಾಗ ಏನು ಮಾಡ್ಕೊಳಕ್ ಆಗಂಗಿಲ್ರಿ. ನೀವೇನ್ ಮಾಡ್ರಿ ನೋಡ್ಬೇಕಷ್ಟ ನಾನ.
ನಿನಗ ನೀ ನಿಂಬಾಲಿ ಮಾತಾಡ್ದು ಒಂದ್ ದೊಡ್ಡ ಕಲ್ತು ನಾನ ಬಡ್ಕೋ ಸಮ ಆಗೈತಿ, ಸಾಕಾಗೈತಿ ನನಗ ಒಟ್ಟ.
ಅಂದ್ರ ಅಲ್ರಿ ಅತ್ತಿ, ಮಂದಿ ಸಸ್ಯಾರ್ಗತೆ ನಿಮ್ಗೆ ಒಳ್ಳೆ ಮಾತಾಡುದು ದಗದ ನೀ ಮಾಡ ನಾ ಮಾಡ ಅನ್ನೋದು ಏನಾರ ಮಾಡಿನೇನ್ರಿ ನಾ ಒಂದ್ ಏನಾರ?
ನೀ ಎಲ್ಲಿ ಬಿಡ್ತಿ? ನೀ ಮಾತಾಡೇ ಮಾತಾಡ್ತಿ, ನೀನ್ ಬಿಡ್ತಿ? ಸೂರ್ಯ ನೀನ್ ಮಾಡಿ ಊರ್ ಹಾಳು ಮಾಡಿ ಅಂತ ಅದ ಕಲ್ತಾಳ.
ಏನ್ರಿ ಅತ್ತಿದ ಬಾಯಿ?
ಏನೋ ಮಾತಾಡ ಮಾತಾಡ್ತತಿ.
ಇಕ್ಕಿ ಜೊತೆ ಏನ್ ಮಾತಾಡೋದು? ಬರೇ ಬಾಯಿ ಮಾಡ್ಕೊಂಡ ನಿಲ್ಲುದ ಅಷ್ಟ ಇಕ್ಕಿದ.
ತಂಗಿ ನೀ ನಡಕ್ ಬರ್ಬೇಡ, ನಮ್ಮ ಅತ್ತೆ ಸೊಸಿ ನಡಕ.
ಹಾ, ಎಲ್ಲ ನಂಗ್ ಗೊತ್ತೈತಿ. ಏನ
ಏನ್ ಗೊತ್ತೈತ್ ನಿಮಗ?
ತಂಗಿ ನಿನ್ ಗೊತ್ತೈತಿ ಅಮ್ಮ.
ಮಾತ್ ಮದ್ಕೆ ಮಾತ್ ಮದ್ಕೆ ನೀ ನಡಕ್ ಬರಾಕ್ ಹೋಗ್ಬೇಡ ನೀ.
ರೆಸ್ಪೆಕ್ಟ್ ಕೊಟ್ಟು ಮಾತಾಡ. ಅತ್ತಿಗೆ ಮೊದ್ಲೇ ಹೇಳತ್ತೀನಿ. ಏನ
ನನಗ್ ಗೊತ್ತೈತಿ ಏನ್ ಕೊಡ್ಬೇಕು ಏನ್ ಕೊಡ್ಬಾರ್ದು ಅನ್ನೋದ.
ಹಾ
ನೀವೇನ್ ಬಂದ್ ಕೆಲ್ಸಿಗೆ ಹೇಳೋದ್ ಅವಶ್ಯಕತೆ ಇಲ್ಲ.
ಏನ ದೊಡ್ಡವ್ರಿಗೆ
ಏನ್ ಏನ ಅನ್ಸ್ಕೋತ ಅನ್ಸ್ಕೋತ ಅಂತ ಹೊಳ ಹೊಳ ನನ್ನ ಮಾತಾಡಕ್ ಹೋಗ್ಬೇಡ್ರಿ.
ನೀ ಬಾಯ್ ಮಾಡಿದಿ ಅಂತ ಪಾಠ ಹರಿಯಂಗಿಲ್ಲ. ನಿನ್ನ ಮಾತು ಹೆಂಗ ಕೊಡ್ತಾನ? ಬಾಯಿ ಮೇಲೆ ಕೊಡ್ತಾನ ನಿನ್ನ.
ಏನ್ ಮಾಡ್ತೀರಿ? ನಿಮ್ ಕೈನ ಅನ್ಸ್ಕೊಳಕ್ಕೆ ಸಣ್ಣಕಿ ಮಾಡ್ರಿ ನನ್ನ.
ಏನ್
ಸುಮ್ಮಿರ್ರಿ. ಬಾರಿ ಇಕ್ಕಿ ಜೊತೆ ಏನ್ ಬಾಯಿ ಮಾಡೋದು? ಸರಿ,
ಆಕಿದ ಬಾಳ ಆಗತ್ತೆ ಆಕಿದ. ಬಾನಿ.
ದೊಡ್ಡವ್ರಿಗೆ ಒಂದ್ ಸ್ವಲ್ಪ ಮರ್ಯಾದೆ ಕೊಡೋದ್ ಕಲಿ.
ನನಗದ್ ಗೊತ್ತೈತಿ, ಹೋಗ್ ಸುಮ್ನೆ ತಲೆ ಕೆಡ್ಸ್ಬೇಡ.
ನೀ ಹೆಂಗದಿ ಅಂತ ನಂಗ್ ಗೊತ್ತೈತಿ. ನಮ್ಮ ಅಕ್ಕ ಹೇಳ ಹೋಗ್ಯಾಳ, ನೀ ಹಗರ್ ಇಲ್ಲ ನೀನ.
ಹೌದು, ನಾನ್ ಹಗರ ಇಲ್ಲ, ನೀವು ಬಾಳ ಹಗರ ಅದಿರಿ. ಅದ ಅತ್ತಿ ಸಸಿ ಬಾಳ ಹಗರ ಅದಿರಿ, ಹೋಗ್ರಿ ನೀವ.
ಬಾಯ್ ಮಾಡಾಕತ್ತಿ.
ನೀವು ಒಂದ್ ಹೆಣ್ಮಕ್ಳ ಕೇಸ್ ಈ ನಮ್ಮನೆ ನನ್ ಕಾಣತಿರ್ಲ, ಆ ದೇವ್ರ ನಿಮ್ಮನ್ ಚಲೋ ಇರ್ತಾರ. ನೀ ಎಂತ ಮನಸ್ಸು ಇದ್ದಿತ್ತಂತನ್ನ ಎಲ್ಲದಕ್ಕೂ ಸಹಿಸ್ಕೊ ಸಹಿಸ್ಕೊ ಸಹಿಸ್ಕೊ, ಅದ್ ಎಟ್ಟಂತ ಸಹಿಸ್ಕೋಬೇಕ್ ನಾ. ಮಕ್ಳಿಲ್ಲ ಮಕ್ಳಿಲ್ಲ ಅಂದ್ರ ಅದಕ್ಕೂ ಸಹಿಸ್ಕೊಂಡೆ. ಈಗ ಬಾಯಿ ಬನ ಬೈತಾರ, ಮನೆಯನ್ನಾರ ಬೈಲು ಹೊರಗಿನಾರ ಬಂದ್ ಬೈದ.
ಯಾಕ ಏನಾಗೈತಿ ಹಿಂಗ ಯಾಕಾಗತ್ತಿ? ಹಾ, ಯಾರು ಏನಂದ್ರ ಬರೀ ಅಳೋದು ಮಾಡ್ತಾನೆ ಯಾಕ?
ನಿಮ್ಮವ್ವ ಅಷ್ಟೇ ಅಲ್ಲ, ಅಕ್ಕಿ ನಿನ್ ಸೊಸೆ ಬಂದಾಳಲ್ಲ, ಅಕ್ಕಿ ಬಾಯಿ ಬಂದಂಗ ಬೈತಾಳ ನನ್ನ.
ಆಕೆ ಯಾಕೆ ನೀನ್ ಬೈತಾಳ?
ಹಂಗೆ ಮನ್ಯಾಗ ನನ್ ನಿಲ್ಲಿಸ್ ಕೊಡ್ದಂಗ್ ಕಾಡಾಕತ್ತಾರ ನನ್ನ. ನಾನ್ ಇಲ್ಲ ಎಲ್ಲಾರ ಬಿಟ್ಟು ಬಾ ನನ್ನ, ಇಲ್ಲ ಅಂತಂದ್ರ ಏನಾರ ಕೊಡ್ ನನಗ ವಿಷ ಗಿಷ ಕೊಡಿಸ್ತಾ ಆಯ್ತ ನಾನ. ನನಗರ ಸಾಕಾಗೈತಿ ಮನ್ಯಾಗ ಇರಾಕ ಆಗೋತ.
ಬರೇ ವಜ್ಜಕ್ ಬಂದ್ರೆ ನಿಮ್ಮ ಇದ ನಿಮ್ ಸಡಗರಾನ ಕೇಳೋದ್ನ.
ನಿನಗ ನನ್ ತ್ರಾಸ್ ಕೇಳೋದ್ ಗೊತ್ತಿಲ್ಲ, ಬರೇನೋ ಜಗಳ ಅನ್ನೋದು ಅಷ್ಟ ಕಾಣ್ತತ್ಲ ನಿನಗ. ನನ್ ಹೆಂಡತಿಗೆ ಏನಾಗತೈತಿ ಏನಿಲ್ಲ ಅನ್ನೋದು ಒಂದ್ ಸ್ವಲ್ಪ ನಿನಗ ಏನ್ ಅನ್ಸಲ್ಲ.
ನನಗೂ ಮನಸ್ಸೈತೆ, ನನಗೂ ಎಲ್ಲಾ ಗುರ್ತಾಕೈತೆ.
ಗುರ್ತಾಗಿದ್ರ ಕೇಳ್ತಿದ್ ನನ್ನಿ, ಯಾಕಾದವಳಕ್ಕೆ ಏನಾಗತೈತಿ ನಿನಗ, ಯಾಕ ಅಳಾತಿ ಅಂತೇಳಿ ಕೇಳ್ತಿದ್ ನೀ ನನ್ನ. ಹಿಂಗ ಮಾತ್ ಮಾತಿಗೆ ನನ್ಗ ಏನಾರ ಅಂತ್ರಿಕೆಲ್ಲಿ.
ಅಲ್ಲ ಯಾಕ ಯಾರು ಏನಂದ್ರ ಅವ್ರ ಎರಡ್ ದಿನ ತಡ್ಕೋದ ಹೊಳ್ಳೆ ನಿಗ್ರಹ. ಯಾರು ಏನಂದ್ರ ನಿನಗ?
ಸರಿ.
ಯಾ ನೀನ್ ಅವ್ರು ಬರೇ ಇದ್ದಾರ ಬಾಳ ಬರೇ ಜಗಳ ಆದ್ವಾನೆ.
ಅಲ್ಲ, ಆ ಹುಡುಗಿ ಬಂದ ನೆಳ್ಳ ಕಾರ್ ಸೇರ್ವಾಳಿಕೆ ಬಾಯಿ ಬಂದಾಗ ಮಾತಾಡ್ತಾಳೆ, ಮತ್ತೆ ನಮಗ್ ಚಾದುವಾಗಿ ಹೇಳಕತ್ತಾಳೆ ಆಕೆ. ಆಕೆ ಮಾತ್ ಕೇಳ್ತೀನಿ ನೀನು
ಅದ್ ಮುಂಜಾನೆ ಅದ್ ಎಲ್ಲಾ ತೆಗ್ದ ಮಾಡ್ತೈತಿಲ್ಲ ಅದ
ಮಾಡ್ದೇನ್ ಬಿಡಕ್ ಮಾಡ್ತಾಳವ? ಯಾರನ್ನ ಮಾಡುದಿಲ್ಲ.
ಮಾಡ್ರ ಅದ್ರ ಮ್ಯಾಲೆ ಮತ್ತ ನೀ ಜಗಳ ಮಾಡ್ತೈಕಿ ಜೋಡಿ.
ಏ ಆಕಿ ಮಾತ್ ಕೇಳಿ ಎಲ್ರ ನನಗ ನೀ ಇದ್ರ ಉತ್ತರ ಕೊಡಾಕತ್ತಿ ಅಂದ್ರ ನಿನ್ನ ನೋಡಂಕೆ ಏನಾಕತೆ?
ಹೇಳ ನೀನ್ ಅವನು ಗೊತ್ತೈತಿ ಹೇಳಿ ಶಾನೆ ಆಳೈತಿ ಬರೇ ಇದ ಆತು ಮರಿ.
ಯಾಕಲ ನನಗೆ ಯಾಕ ಮಾತಾಡ್ತೀನಿ? ಆಕೆ ಬೇಕಾದ್ ನಿನಗ? ಆಕೆ ನಿನ್ನ ಮನೆ ಬಂದಾಕೆ ನಾ ಹಡದ ತಾಯೆ.
ಆಕೆ ಇಲ್ಲಿ ಕುರಿಯಾಂದ ಎಲ್ಲ ಕೆಲಸ ಮಾಡ್ಕೊಂಡ ನಿಮ್ಗೆ ಏನಾರು ಒಂದ್ ತೆಗ್ದಾರ ಆಸ್ತಾಳ ಆಕೆ.
ನೀ ನೋಡಾಕ ಬಂದಿರುದಿಲ್ಲ ಮಾಡದ, ನಾವು ನಮ್ ಕೈಲಾಗತ್ ಮಾಡಿರ್ತೇವ. ಆ ಹುಡುಗಿ ಬಂದಾತ್ ಮಂದಿ ಒಟ್ಟ ಸೇರ್ವಾಳ. ಯಾಕಪ್ಪ ಎದುರ್ಸಿಂದ ಮಾಡ್ತಾಳೆ ಹಿಂಗ?
ನಡಿ ಗೊತ್ತೈತಿ ನಡಿ ಶಾನೆ ಇದೆ.
ನೀ ಸುಮ್ನೆ ಇರ್ನಿ, ಸಾಕಾಕತಿ ಆಕಿ ಮಾತ್ ಕೇಳ್ಕೊತ ಕುಂಡ್ರ.
ಅವ್ರು ಬರೇ ಜಗಳ ಆತ ನಿಮ್ ಕಾಲ ಸಾಕಾಗಿ ಹೋಯ್ತು ನನ್ಗ.
ನಡಿವಾ ನಡಿ, ಅವ್ರದೇನ. ನಾನ್ ನನ್ ತವ್ರ ಮನಿಗ್ ಹೋಗ್ತೇನ, ನನ್ ಕಳಿಸ್ಬಿಡ್ನಿ.
ಆ ಮಾತ್ ಅನ್ನಕ್ ಹೋಗ್ಬೇಡ, ನಾ ಇವ್ರ ಬಿಟ್ಟ ಆ ಮಾತ್ ಒಟ್ಟ ಅನ್ನಕ್ ಹೋಗ್ಬೇಡ.
ಬ್ಯಾಡ, ನನಗ ಮಕ್ಳ ಆಗುಲ್ಲ, ನನ್ ಜೊತೆ ನೀ ಹತ್ಬೇಡ. ನಿಮ್ಮವ್ವ ನಿಂಗ ಮದ್ವಿ ಮಾಡ್ತಾಳ, ಆರಾಮ.
ಯಾವ ಬೇಕಾಯ್ತ್ ಮದುವೆ? ಅವ್ರ ಏನಾರ ಹೇಳ್ತಾರ ನಾ ಕೇಳ್ಬೇಕತ್ತನ ಅದನ. ನನ್ ಜೀವನದಾಗ ಮದ್ವೆ ಆಗೋಲ್ಲ ನಾ ನಿನ್ ಬಟ್ಟ. ನೀನ್ ಮಾಡ್ಕೊಂಡಿಲ್ಲ ನೀ ಒಬ್ಬಕ್ಕೆ ಸಾಕ. ಅವ್ ಮಕ್ಕಳ ಆಗ್ಲಿ ಬೇಕಾರ ಬಿಡ್ಲಿ.
ನನಗ್ ಮಕ್ಳ ಆಗೋಲ್ಲ, ನನಗ್ ಮಕ್ಳ ಆಗೋಲ್ಲ, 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 ಆಗೋಲ್ಲ.
ಇರ್ಲ ಹಂಗ ಹಂಗ ಇರ್ನು.
ಎಷ್ಟ್ ದಿನ ಅಂತ ಹಂಗ ಇರ್ತೀರ ನನ್ ಜೋಡಿ? ನಿಮ್ಮವ್ವ ಹೇಳ್ದಕ್ಕಿನ್ ಮಾಡ್ಕೋ, ಮಕ್ಳ ಅಕ್ಕ ಆರಾಮಿ.
ಅಲ್ಲ ಬಂಗಾರ ಅಂತ ಏನೇನ್ ಬಿಟ್ಕೊಟ್ನ್ಯಾ? ಹಾ, ಆಕಿ ಬಂದಾಯ್ತು ನಿನ್ ಬಿಟ್ಕೊಟ್ನ್ಯಾ?
ಮಕ್ಳ ಆಗುಲ್ಲಪ್ಪ.
ಈ ನೀನು ಬಿಟ್ಟಾಕಿ ನನಗ್ ಮದುವೆ ಆಗಾಕ್ ಮನಸ್ಸಿಲ್ಲ.
ನೀನ್ ನನಗ ಮಕ್ಳ ಆಗುಲ್ಲ, ಅಕ್ಕಿನ್ ಮಾಡ್ಕೋ ಮಕ್ಳಕ್ಕ ಆರಾಮ್ ಇರ್ಬೋದ್ ನೀ.
ಆಕಿನ್ ಬೇಡ, ಆ ವಿಷಯನೇ ಎತ್ತಾಕ್ ಹೋಗ್ಬೇಡ. ನಿನಗೆ ಎಷ್ಟ್ ಕಷ್ಟ ಕೊಡತ್ತಾರ ಅನ್ಬೇಕ, ಆಕಿನ್ ಒಟ್ಟ ಆಕಿ ಮದ್ವಿ ಸುದ್ದಿನೇ ಎತ್ತಾಕ್ ಹೋಗ್ಬೇಡ ನಾನು.
ಹಿಡಿ ತಾಟ್ ಬರ್ತೇನೆ ಚಿಕ್ಕ, ಇದನ್ ಹಿಡಿ.
ಬಾ ಮೂತೆ ತೊಕಕ್ಯಾ ಬಾ. ಹತ್ ಹತ್ ನೋಡಿ ಮೂತ್ ಹೆಂಗಾಗೈತಿ ಅದ. ಹ್ಞೂ ತಕೋ ನಟ ಅದನ್ನ ಹತ್ತನಂಗ.
ಇಷ್ಟ್ ಜೀವ್ ಮಾಡ್ತಿ, ನಾಳೆ ಆಕಿನ್ ಮದ್ವಿ ಮಾಡ್ಕೊಂಡ್ ಕೆಲ್ಸ ನನ್ ಬಿಟ್ಟು ಹೆಂಗಿರ್ತಿ ಅಂತನ್ನ.
ಹ್ಮ್
ಹಾ ನೀನಾ ಬಂದ್ ಮಾಡಿದನ ನೀನಾ ಮತ್ತಿನ್ಯಾರ ನೀನಾ?
ಆಕಿನ ಯಾವ ಮದುವೆ ಆಗತ್ತಾನ? ಯಾರ? ಏ ನಮ್ಮ ಅವ್ವ ಹೇಳ ನಿನಗ
ಯಾಕ ಹೇಳುದ ಯಾಕ ತಂದ್ ಮನ್ಯಾಗ ಇಟ್ಕೊಂಡಾಳಲ್ಲ, ಮತ್ತವಳು ಅದ್ನ ಕೇಳ್ತಿಲ್ಲ.
ಇಟ್ಕೊಂಡ್ರೆ ನಮ್ಮ ಈ ಸದ್ಯ ಏನು ಮದುವೆನ ಬಂದ್ ಕೂಡ ಮದುವೆ ಮಾಡ್ತಾನ
ಗೊತ್ತ ತಗೋ, ಯಾವಾಗ ಮದ್ವಿ ಮಾಡ್ಕೊಂಡ್ ಬರ್ತಾರ ಯಾವಾಗ ಹೇಳಕ್ ಬರ್ಲ.
ಏ ನಿನ್ನ ನಿನ್ನ ಅಪ್ಪ ತಲೆ ಕೆಡಿಸೋಕ್ ಹೋಗ್ಬೇಡ.
ಮಾಡ್ಕೊ ಅಂದ್ರ ಒಲ್ಲೆ ಅಂತಿ, ಆಮೇಲೆ ಏನಾರಂದ್ರ ನಿನ್ನ ಅಪ್ನೆ ಇಲ್ಲ ಏನ್ ಹೋಗಂಗಿಲ್ಲ ಏನ್ ಹೋಗಂಗಿಲ್ಲ.
ಹಾ ಮುಂದೆ ಏನಾಕೈತಿ ಆಲೆ.
ಹ್ಮ್ ಆಕಿದಿತ್ ನಿನಗ ಟೈಮ ಯಾಡ ಆತ ಹೊಟ್ಟಿದ್ ಕಬರ್ ಐತಿ ನಿನಗ.
ಹಾ ಬಾ ಊಟಕ್ಕೆ ಹಾಕೊಡ್ ಬಾ.
ನಡಿ, ನಾನು ಉಂಡಿಲ್ಲ ಇನ್ನ ಬೆಳಗಿಂದ.
ಬಾ ಇಬ್ಬರು ಕೂಡಿ ಊಟ ಮಾಡು.
ಕುಂಡ್ರಿ ಇಲ್ಲಿ, ತಂಬು ಬಡಿದಿತ್ತಿ ಆಂಬಲ್ಲ, ಬಿಸಿಲು ಅಂತದೈತ್ ನೋಡ್ಲಿ.
ಏ ಏ ಮಳೆ ಅಲ್ತವ.
ಮಳೆಗಾಲದಾಗ ಅಟ್ಟ ಬಡಿದನ
ಹಾ ಒಂದು ಗಾಸು ಊಟಕ್ಕೆ ಹಾಕ್ತಾ
ಇಕ್ಕ ಅಟ್ಟ ಅರ್ಜೆಂಟ್ ಐತನ ಹೊಟ್ಟೆ ಹಸಿದ.
ಆಟ ಹೊಸೈತೆ ಅರವತ್ತು ಹಂಗ ಹೋಗಿನ.
ಹ್ಮ್ ಬೆಳಗಿಂದ ಏನಾರ ತಿಂದ್ ಹೋಗಂದ್ರ ಹಂಗ ಹೋದೇನ ಬಿಟ್ಟನ ಹೋದೇನ ಬಿಟ್ಟನ ಅಂತೇಳಿ ಹೊಕ್ಕಿ ಹೊಟ್ಟೆ ಹಸಿದಂತ.
ಏನ್ ಮಾಡ್ತ
ಮಾಮಾಗ್ ನಾ ಹಾಕೊಡ್ತೀನಿ, ಸಗಿರಿ ಆ ಕಡೆ.
ಇವ ನೀ ಬಿಸಿಲು ಐತಿ ಹೋಗಿ ಕುಂದ್ರಾಗ ಹಾಕಿ ಕೊಡ್ತಾಳ ಹೋಗ್ನಿ.
ಯಾಕ ಮಾಮ ನಾ ಹಾಕೊಡ್ಬಾರ್ದ? ಅಕ್ಕ ಹಾಕೊಟ್ರ ಅಷ್ಟ ಊಟ ಮಾಡ್ತೀಯ ನೀನ?
ನೀ ಹೋಗಿ ಹಾಕಿ ಕುಂದ್ರಾಗ ಹಾಕಿ ಕೊಡ್ತಾ ಹೋಗಾಕಿ.
ಇಲ್ಲ ನಾ ಹಾಕೊಡಕಿನ ಇಲ್ಲ, ಬ್ಯಾಡ.
ಕೈಯಾಗಿನ್ ತಾಟ್ ಇಸ್ಕೊಂಡ್ ಕೆಲ್ಸ ಹಾಕೊಡ್ದ ಎಂತದ್ ನಿನ್ ಪದ್ಧತಿ ನಾ ಹಾಕೊಡತನಿಲ್ಲ.
ನಾ ಹಾಕೊಡತೀನಿ ಇಲ್ಲ.
ನಿನ್ಕಿತ ಮೊದ್ಲ ನಾ ಬಂದೆ ನಾ ಹಾಕೊಡಕತ್ತನ, ನನ್ ಗಂಡ ಅದಾನ.
ನಂಗ ನಮ್ಮ ಮಾವ ಅದಾನ, ನಿನ್ಕಿನಕ ಮುಂಚೆ ನಂಗ್ ಮಾವ ಅದಾನ. ನಿಂಗ ಮತ್ ಹೇಳಿದ ಸರಿಯಾಗ ಮತ್ ತಿಳಿವಲ್ದ ನೋಡ.
ರೀ ಹೇಳ್ರಿ ಆಕಿಗೆ.
ನೀವು ಹೋಗಿ ನ್ಯಾಯ ಕುಂದ್ರೋಗ.
ಇಲ್ಲ ಮಾಮ, ನಾ ಹಾಕೊಡಕಿನ ನಾ ಹಾಕೊಡಕಿನ. ನಿಂಗೆ ಹೇಳಿದ ಒಂದ್ಸಲ ಅರ್ಥ ಆಗ್ತೈತಿಲ್ಲ? ಮಾವಾಗ ಆಗ್ಲೇ ಮುಗ್ಲೆ ಹೇಳ್ತೀನ, ಹಂಗ್ರಿ ಹಿಂಗ್ರಿ ಅಂತ ಅನ್ಕೊಂಡ.
ಎಂತ ಮನ್ಸೈತ್ರ ನಿಂದ? ನನ್ನ ಗಂಡಗ ಬಂದ ನೀ ಊಟ ಕೊಡ್ತಿ ಅಂತಂದ್ರ ನನಗ್ ಹೆಂಗ ತಡ್ಕೋಬೇಕ್ರ? ನಾನ ನಂದು ಮನ್ಸೈತ್ರ, ನಾನು ಒಂದ್ ಹೆಂಗ್ಸ್ ಅದೇನೆ. ನಿನ್ ಕೈ ಮುಗಿತೇನ್ರ, ಹಂಗ್ ಮಾಡ್ಬೇಡ, ನಂಗ್ ಸಹಿಸ್ಕೋ ಶಕ್ತಿ ಇಲ್ಲ.
ನಿನ್ಕಿನ್ ಮುಂಚೆಕ್ಕೆ ನಾ ಸಣ್ಣಕ್ಕಿದ್ದಾಗ ನಾನು ಹಾಕ್ ಕೊಟ್ಟೆ ನಮ್ಗೆ ಊಟ. ಏನ?
ಸಣ್ಣಕ್ಕಿದ್ದಾಗಿಂದ ಹಾದಿ ಬೇರೆನ, ಈಗ ಅವ್ನ್ ಮದ್ವೆ ಆಗೈತಿ, ಅವ್ನ್ ಹೇಂತದನ ತಾಯಿ ಕಟ್ಕೊಂಡ್ ಹೇಂತದೇನೆ.
ಹಾ,
ನಿನ್ ಕೈ ಮುಗಿತೇನ, ಹಂಗ್ ಮಾಡ್ಬ್ಯಾಡ್ರ, ನನಗ್ ಸಹಿಸ್ಕೋ ಶಕ್ತಿ ಇಲ್ಲ.
ಛೀ. ಇವೆಲ್ಲಾ ನಾಟಕ ಬೇಡ ನಮ್ಗ. ಏನ ಇವೆಲ್ಲಾ ಅಳೋದು ಗಿಳೋದು ಎಲ್ಲಾ ನಮ್ಗ ನಮ್ ಮುಂದ್ ನಡೆಯೋದೋ ಇಲ್ಲ. ಮಾರ ನೀವು ಊಟ ಮಾಡ್ತೀರೋ ಇಲ್ರಿ? ನಾ ಹಾಕೊಳ್ಳಿ ಬೇಡ ಅಷ್ಟ್ ಹೇಳ್ರಿ.
ಊಟ ಮಾಡ್ಕೊ ಹೋರ.
ನೋಡ್, ನೀ ಹಿಂಗೆಲ್ಲಾ ಮಾಡೋದಕ್ಕ ಎದ್ದು ಹೋದವ.
ಹೌದ, ನನ್ ಸಂಬಂಧ ಎದ್ದ ಹೋದವ. ಯಾಕ ನಿನ್ ಸಂಬಂಧ ಎದ್ದ ಹೋಗ್ಲಿಲ್ಲ ನಾವ?
ಹಾ, ನೀ ಬರೇ ಹಗ್ಲೆ ಮುಗ್ಲೆ ಅವ್ನ ಮುಂದೆ ಕಣ್ಣೀರ್ ಹಾಕಿ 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 ಅವ್ನ ಮನ್ಸೆಲ್ಲ ನೀನ ನೋವು ಮಾಡಾತಿ.
ನೀವ್ ಮಾಡಕತ್ತೀರಿ ಹಂಗ?
ಹಾ,
ಅಟ್ಟಕಿಟ್ಟಕ ಅಟ್ಟಕಿಟ್ಟಕ ಗಂಡ ಹೆಂಡತಿನ ದೂರ ಮಾಡಕ್ ಹತ್ತಾರ ನೀವ.
ದೂರ ದೂರ್ ಮಾಡಂಗ ನೀ ಮಾಡಿ ಅಷ್ಟೇ.
ನಾ ಏನ್ ಮಾಡಿದೇನ್ರ? ನಂಗ್ ಮಕ್ಕಳಾಗಿಲ್ಲ ಅಷ್ಟ, ಮಕ್ಕಳಾಗ್ಲಿಕ್ಕಾಗಿ ಏನು ಮಾಡಿ?
ನಿನ್ನ ತಪ್ಪದ.
ನನ್ ತಪ್ಪಲ್ಲ, ದೇವ್ರ ತಪ್ಪ.
ಹಾ, ದೇವ್ರ ಯಾಕೆ ತಪ್ಪ ಮಾಡ್ದಾನ?
ಮಾತ್ ಮಾತ್ಗೆ ನಿನ್ ತಪ್ಪ ನಿನ್ ತಪ್ಪ ಅಂದ್ರ ನಾ ಏನ್ ಮಾಡ್ಲಿ? ನಾ ಯಾರ್ಗ್ ಹೇಳಿ? ಅಲ್ರ, ನಾನು ಒಂದ್ ಹೆಣ್ಣದೇನಿ, ನೀನು ಒಂದ್ ಹೆಣ್ಣದಿಲ್ಲ. ನೀ ಮದ್ವಿ ಮಾಡ್ಕೊಂಡ್ರ ಸಾಲಿ ಕಲ್ತೀನಿ, ಎಂತೆಂತವ್ರ ಸಿಗ್ತಾರ ನಿನಗ. ನನ್ ಗಂಡನ್ ಮೇಲೆ ಯಾಕಿವ ನೀನ್ ಇಷ್ಟ ಕಣ್ಣ? ನಿನ್ ಕೈ ಮುಗಿತಾನ ತಂಗಿ,
ಅಯ್ಯೋ, ಎಂತ ಅವಮಾನ ಯಪ್ಪ. ನಿನ್ ಗಂಡನ ಮೇಲೆ ನನ್ ಕಣ್ಣ.
ಪ್ಲೀಸ್ ಬೇ, ಹಂಗ್ ಮಾಡ್ಬೇಡ ತಂಗಿ, ನಿನ್ ಕೈ ಮುಗಿತೇನೆ.
ನನಗ್ ಯಾಕೆ ಕೈ ಮುಗಿತಿ ನೀನ?
ಅವ್ನ್ ಬಿಟ್ಟಿರಾಕ ಆಗುಲ್ವೇ ಇವ ನನಗ. ತವ್ರ ಮನ್ಯಾಗು ಯಾರು ಇಲ್ಲ ನನಗ. ಅವ್ನ್ ಮ್ಯಾಲ ಆಸೆ ಇಟ್ಕೊಂಡ್ ಕುಂತೇನ್ ಬೇ.
ನಾನು ಸಣ್ಣಕ್ಕಿರ್ತಾನ ಅವನ್ ಮೇಲೆ ಆಸೆ ಇಟ್ಕೊಂಡ್ ಕುಂತೀನಿ. ಶಾಲಿ ಕಲ್ಯಾಕ್ ಹೋಗೇನ ಅಂತ ಹೇಳಿ ನಿನ್ನ ಮಾಡ್ಯಾರ ಅಷ್ಟ.
ಈಗ ಕಬ್ಬ ಕಡದ ಬೆಲ್ಲ ಮಾರಿ ಹೋಗೈತಿ. ಈಗ ಅವ ಬೇಕಂತಂದ್ರ ನಾ ಎತ್ತಿ ಹೋಗ್ಲಿವ ಅಯ್ಯವ?
ನನ್ ಮನ್ಯಾಗಿನವ್ರ ಹೆಂಗ್ ಹೇಳ್ತಾರ ಹಂಗ ಕೇಳ್ತೀನಿ, ನಿನ್ ಮಾತ್ ಕೇಳೋದಿಲ್ಲ ನಾ.
ಅಂದ್ರ ಅವನ ಕಟ್ಕೋಬೇಕ, ಅವ ಬೇಕ್ ನಿನಗ.
ನಾ ಏನ್ ಹೇಳೋಂಗಿಲ್ಲ, ಒಂದ ಮಾತ್ ಹೇಳೇನಿ. ಮನ್ಯಾಗಿನವ್ರ ಏನ್ ಹೇಳ್ತಾರ ಅಷ್ಟ ಕೇಳ್ತೇನಿ.
ಅಯ್ಯೋ ಅಯ್ಯೋ ಭಗವಂತ, ಏನ್ ಇದ? ಕಾಲ್ ಬಿದ್ದು ಕೈ ಮುಗಿ ಕೇಳ್ತಾನಂತಂದ್ರ ಮಾತ್ ಕೇಳಲ್ಲ ಈಕಿ. ನನ್ ಗಂಡ ಬಂದ್ ತಾಟ್ ಹಚ್ಕೇಸ್ ಊಟ ಕೊಡ್ಬೇಕಂತಂದ್ರ ನನ್ ಗಂಡ ಬೆಳಗಿಂದ ತುತ್ತು ಕೂತಂದಿಲ್ಲ. ಈಕಿ ಬರ್ಕೊಡ್ದ ಉಪವಾಸವಾದ. ಹಿಂಗಾರ ಹೆಂಗಪ್ಪಾ ದೇವ್ರ, ನನ್ ಹಣೆ ಬರಲ್ಲ ಏನಂತ ಬರ್ತೀಯ?